Hi hello good morning, welcome back to my YouTube channel. ಇವತ್ತಿನ ವ್ಲಾಗಲ್ಲಿ ನಿಮಗೆ ರಾಜಾಜಿನಗರಲ್ಲಿರುವಂಥ ವಾರಿಯರ್ ಬೇಕ್ರಿನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನಾನು ಈ ಬೇಕ್ರಿ ಬಂದಿದ್ದು ಫಸ್ಟ್ ಟೈಮ್, ನನಗೆ ಈ ಬೇಕ್ರಿನೇ ಗೊತ್ತಿಲ್ಲ. ನಮ್ಮ ಮನೆಯವರು ರಜಾ ಹಾಕ್ಕೊಂಡಿದ್ರಲ್ಲ, ಸೊ ಆಫೀಸ್ ಅವ್ರಿಗೆ ಯಾರಿಗೋ ಬೇಕಿತ್ತಂತೆ ಐಟಮ್ಸು, ಹಾಗಾಗಿ ತಗೊಳ್ಳೋಣ ಅಂದ್ಬಿಟ್ಟು ಹೋಗಿದ್ರು. ರಜಾ ಹಾಕಿದ್ರಿಂದ ನಮ್ಮನ್ನು ಕರ್ಕೊಂಡು ಹೋದರು, ಬಾ ತೋರಿಸ್ಕೊಂಡು ಬರ್ತೀನಿ, ತಿರ್ಗಾಡ್ದಂಗೆ ಆಗತ್ತೆ ಅಂತ. ಸರಿ ಅಂದ್ಬಿಟ್ಟು ಹೋಗಿದ್ವಿ. ಅಲ್ಲಿ ನನ್ನ ಮಗ ಈಗ ಕೇಕ್ ಬೇಕು ಅಂತ ಕೇಳ್ತಾ ಇದ್ದಾನೆ. ಆ ಪೇಸ್ಟ್ರಿ ಕೇಕಲ್ಲ, ನಾರ್ಮಲ್ ಕ್ರೀಮ್ ಕೇಕ್ ಅದು. ಇಲ್ಲಿ ಕೆಲವೊಂದಷ್ಟು ಐಟಮ್ ಮಾತ್ರ ಇರುತ್ತೆ, ಎಲ್ಲ ಐಟಮ್ಸ್ಗಳು ಇರಲ್ಲ. ಬೇರೆ ಬೇಕ್ರಿಗಳಲ್ಲಿ ಇರುತ್ತಲ್ಲ, ಮಿನಿ ಪಿಜ್ಜಾ, ಡೋನಟ್ಟು ಮತ್ತು ವೆಜ್ ರೋಲು, ಈ ಥರದ್ದೆಲ್ಲ ಯಾವ ಐಟಮ್ಸ್ ಇಲ್ಲ. ಚಿಪ್ಸು, ಸ್ನ್ಯಾಕ್ಸ್ ಆ ಥರದ್ದೇನೂ ಇರಲ್ಲ ಇಲ್ಲಿ. ರಸ್ಕು, ಬ್ರೆಡ್ಡು, ಬಿಸ್ಕೆಟ್ಸು ಮತ್ತು ಪಪ್ಸು ಮತ್ತು ಕೇಕಲ್ಲಿ ಬಂದು ಹನಿ ಕೇಕು ಮತ್ತು ಚಾಕ್ಲೇಟ್ ಕೇಕ್ ಅಂದರೆ ಅದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಈ ಥರದ್ದೇ ಇರೋದಿಲ್ಲಿ ಜಾಸ್ತಿ. ಇವಾಗಿನ ಟ್ರೆಂಡಿಗೆ ತಕ್ಕನಂಗೆ ಯಾವ ಐಟಮ್ಸ್ ಇರಲ್ಲ. ಹಾಗಾಗಿ ನನಗೆ ಅಷ್ಟೊಂದೇನು ಸ್ಯಾಟಿಸ್ಫೈ ಆಗಲಿಲ್ಲ. ಬಟ್ ಫ್ರಾಗ್ನೆನ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಬೆಣ್ಣೆ ತುಪ್ಪ ಸ್ಮೆಲ್ ಮಾತ್ರ ಸಕ್ಕತ್ತಾಗಿತ್ತು. ಅಂದರೆ ತುಂಬಾ ಪ್ಯೂರು ಹಾಕಿ ಮಾಡ್ತಾರೆ ಅನ್ನೋದು ಅಭಿಪ್ರಾಯ ಗೊತ್ತಾಯ್ತು ಅಲ್ಲಿ. ಸೊ ಕೆಲವೊಂದಷ್ಟು ಜನಗಳು ಸೆಲೆಕ್ಟೆಡ್ ಪೀಪಲ್ಸ್ ಅಂದರೆ ತುಂಬಾ ಜನ ತುಂಬ ದಿವಸದಿಂದ ತುಂಬ ವರ್ಷಗಳಿಂದ ತಿಂತಾ ಇರ್ತಾರಲ್ಲ, ಅವ್ರಿಗೆ ಫೇವ್ರೇಟ್ ಇರುತ್ತೆ, ಅಂಥವ್ರಿಲ್ಲೆಲ್ಲ ತಗೊಳ್ತಾರೆ.
ಸೊ ತುಂಬ
ಬಟ್ ನನಗೇನು ಅಷ್ಟು ಸ್ಯಾಟಿಸ್ಫೈ ಆಗಲಿಲ್ಲ. It's okay, ಇಷ್ಟ ಆದವ್ರು ತೊಗೊಳ್ತಾರೆ. ಸೊ ಅವ್ರು ಯಾರೋ ರೆಕಮೆಂಡ್ ಮಾಡಿದ್ರಂತೆ ನಮ್ಗೆ ಅಲ್ಲಿಂದನೇ ಬೇಕು ಅಂತ, ಹಾಗಾಗಿ ತೊಗೊಂಡು ಹೋಗ್ತಾ ಇದ್ದಾರೆ. ಅದೂ ಕೆಲವೊಂದಷ್ಟಷ್ಟೇ, ಕೆಲವೊಂದಷ್ಟಕ್ಕೆ ಲೈಫ್ ಇರಲ್ಲ. ಅಂದರೆ ನಾಲ್ಕು ದಿವಸ ಮೂರು ದಿವಸ ಅಷ್ಟೇ ತೊಗೊಂಡೋಗಿ ಇಟ್ಕೋಬೋದು ಅಂತ ಅವ್ರು ಹೇಳಿದ್ರು. ಯಾಕಂದರೆ ಇಲ್ಲಿಂದ ಬೇರೆ ಕಡೆ ತೊಗೊಂಡೋಗೋದ್ರಿಂದ ಸ್ವಲ್ಪ ಜಾಸ್ತಿ ದಿವಸ ಲೈಫ್ ಇರೋವಂಥದ್ದು ತೊಗೋಬೇಕು. ಅಂದರೆ ಒಂದು ವಾರ ಇಟ್ಕೊಂಡು ತಿನ್ನೋ ಥರ ಐಟಮ್ಸ್ ಇದ್ದರೆ ಓಕೆ ಅಂದ್ಬಿಟ್ಟು ಕೆಲವೊಂದೆಲ್ಲ ರಿಜೆಕ್ಟ್ ಮಾಡಿ ಕೆಲವೊಂದಷ್ಟು ಬಿಸ್ಕೆಟ್ಸ್ ಮಾತ್ರ ತೊಗೊಂಡ್ರು ನಮ್ಮ ಮನೆಯವರು.
ಡಿಕ್ಕಿಗೆ ಹಾಕೋತೀರಾ? ಅದೇನ್ ಕೇಕ್ ಅಂತೆ?
Honey cake, chocolate cake.
ಹಾ, ಬಟ್ ಇಲ್ಲಿ ಡಿಫ್ರೆಂಟ್ ಆಗಿದೆ ಅಲ್ವಾ?
ಇಲ್ಲಿ ನೋಡಪ್ಪ, ಇಲ್ಲಿ ನೋಡಪ್ಪ ಇಲ್ಲಿ, ಓಕೆನಾ?
ಅವಳು ಬಡ್ಕೋತಾಳೆ ಪ್ರತೀಕ್ಷಾ ಬಂದ ತಕ್ಷಣ.
ಕೇಕು.
ಏನಾ ಎಲ್ಲಾ ಕಡೆ ಸುತ್ಕೊ ಹೋಗ್ತೀರಾ, ನನ್ನ ಮಾತ್ರ ಎಲ್ಲೂ ಕರ್ಕೊಂಡೋಗಲ್ಲ ಅಂತ. ಫೇಮಸ್ ರಾಜಾಜಿನಗರದಲ್ಲಿ ವಾರಿಯರ್ ಬೇಕ್ರಿ ಇಲ್ಲಿ ಹಾಕಿದ್ದಾರೆ.
ಸೊ ನಾವು ಟ್ರೈ ಮಾಡೋಣ ಅಂತ ಒಂದು ಸ್ವ ಒಂದೆರಡು ಪೀಸ್ ಹನಿ ಕೇಕು ಮತ್ತು ಚಾಕ್ಲೇಟ್ ಕೇಕು ಮತ್ತು ದಿಲ್ ಪಸಂದು ಇದಿಷ್ಟನ್ನು ತೊಗೊಂಡ್ವಿ ನಾವು. ಇನ್ನೇನೋ ತೊಗೊಳ್ಳಿಲ್ಲ. ಮತ್ತು ಬ್ರೆಡ್ ಟೋಸ್ಟ್ ತೊಗೊಂಡ್ವಿ. ಆದರೆ ತುಂಬಾ ಡಿಫ್ರೆಂಟಾಗಿತ್ತು ನಾರ್ಮಲ್ ಬೇಕ್ರಿಗಿಂತ ಇಲ್ಲಿ. ಬಟ್ ಅವ್ರಿಗೆ ಇಷ್ಟ ಆದವ್ರಿಗೆ, ತುಂಬ ಫೇವ್ರೇಟ್ ಇರೋರಿಗೆ ಓಕೆ, ಬಟ್ ನನಗೇನು ಅಷ್ಟು ಓಕೆ ಅನ್ನಿಸ್ಲಿಲ್ಲ. ಸೊ ಇಲ್ಲಿಂದ ನೆಕ್ಸ್ಟ್ ಬಂದು ನಮ್ಮ ಅತ್ತಿಗೆ ಮನೆಗೆ ಹೋಗ್ಬೇಕು. ಷಷ್ಠಿ ಹಬ್ಬ ಮಾಡಿದರು. ನಾವೇನು ಷಷ್ಠಿ ಹಬ್ಬ ಎಲ್ಲ ಮಾಡಲ್ಲ, ಸೊ ಹಾಗಾಗಿ ಅವ್ರು ಮಾಡ್ತಾರೆ. ಅದಕ್ಕೆ ಊಟಕ್ಕೆ ಇಲ್ಲಿಗೆ ಬನ್ನಿ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಊಟಕ್ಕೆ ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಜಾಸ್ತಿ ಕ್ಲಿಪ್ಪಿಂಗ್ಸ್ ತೆಗಿಲಿಲ್ಲ. ಊಟ ಎಲ್ಲ ಮಾಡಿಕೊಂಡು ಅಲ್ಲಿನೂ ಒಂದು ಅಷ್ಟೊತ್ತು ಕೂತಿದ್ದು. ಸಂಜೆ ಮೇಲೆ ಮನೆಗೆ ಹೋದೆ. ಸೊ ಅಲ್ಲಿ ಕಿಚಡಿ ಎಲ್ಲ ಮಾಡಿದರು. ಈ ಷಷ್ಠಿ ಹಬ್ಬದ ದಿವಸದಲ್ಲಿ ಒಗ್ಗರಣೆ ಹಾಕದೇ ಇರೋಂಥ ಐಟಮ್ ಮಾಡಬೇಕಂತೆ. ಹಾಗಾಗಿ ಕಾಳುಗೊಜ್ಜು ಮತ್ತು ಕಿಚಡಿ, ಪಾಯಸ, ವಡೆ, ಕೋಸಂಬರಿ ಎಲ್ಲ ಮಾಡಿದರು. ಅಲ್ಲೇ ಊಟ ಮಾಡಿಕೊಂಡು ಮತ್ತು ನನ್ನ ಮಗಳು ಸ್ಕೂಲಿಂದ ಬಂದಮೇಲೆ ಅಲ್ಲೇ ಊಟ ಮಾಡ್ಕೊಂಬಂದ್ವಿ. ಸೊ ನೆಕ್ಸ್ಟ್ ಬಂದು ನಮ್ಮ ಮನೆಯವರು ಏರ್ಪೋರ್ಟ್ಗೆ ಹೋಗ್ತಾ ಇರೋದು, ಒಂದು ಕ್ಲಿಪ್ಪಿಂಗ್ ತೊಗೊಂಬನ್ನಿ ಅಂತ ಹೇಳಿದ್ದೆ. ಹಾಗಾಗಿ ಏರ್ಪೋರ್ಟ್ಗೆ ಹೋಗ್ತಾ ಇರೋದು. ಮತ್ತು ಅಲ್ಲಿ ಅವರು ಪ್ಲೇಸ್ ಎಲ್ಲ ಆಲ್ಟ್ ಆಗಿದ್ರು ಅದು ಗೋವಾದಲ್ಲಿ, ಅದೆಲ್ಲ ಒಂದೊಂದು ಚೂರು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡು ಬಂದಿದ್ದಾರೆ. ಆ್ಯಡ್ ಮಾಡೋಣ ಯೂಟ್ಯೂಬಲ್ಲಿ, ನಿಮಗೂ ತೋರಿಸೋಣ ಅಂದ್ಬಿಟ್ಟು. ಸೊ ನಾವಂತೂ ಏರೋಪ್ಲೇನಲ್ಲಿ ಇದುವರೆಗೂ ಹೋಗಿಲ್ಲ, ಫ್ಲೈಟಲ್ಲಿ ನಮ್ಮ ಮನೆಯವರು ಹೋಗಿದ್ದಾರೆ ಸುಮಾರು ಸತಿ, ಅದು ಆಫೀಸ್ ಕಡೆಯಿಂದ. ಹಾಗಾಗಿ ಅವರು <laughs> ಮಾಡಿದ್ದಾರೆ, ದೊಡ್ಡ ರಾಜಕೀಯ ಥರ ಬಿಲ್ಡಪ್ ಕೊಟ್ಟವ್ರೆ ಕೈಯೆಲ್ಲ ಮುಗಿದ್ಬಿಟ್ಟು. ಅಲ್ಲಿ welcome ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ಇದು ಬಂದು ಕಪ್ಪೆ ಚಿಪ್ ಅಂತಾರೋ ಇಲ್ಲ ಬಸವನ ಹುಳದ ಚಿಪ್ ಅಂತಾರೋ ಗೊತ್ತಿಲ್ಲ, ನನ್ನ ಮಗಳು ಬಸವನ ಹುಳದ ಚಿಪ್ ಅಂದರು. ಆ ಥರದ್ದು welcome ಮಾಡೋಕ್ಕೆ ಅವ್ರಿಗೆ ಹಾಕಿ welcome ಮಾಡಿ. ನಮ್ಮ ಮನೆಯವ್ರು ಏನೋ ಸರ್ಪ್ರೈಸ್ ತಂದವ್ರಂತೆ ನನಗೋಸ್ಕರ, ನೋಡೋಣ. ಬಿಟ್ ಕೇಸಲ್ಲಿ ಸೂಟ್ ಕೇಸ ಬ್ರೀಟ್ ಕೇಸ
trolley bag.
Trolley bag open ಮಾಡಿ ನೋಡುವ. ನೋಡು, ಬಾಟ್ಲಿ ತಗೊಬಂದ್ಬಿಟ್ಟು ಏನೋ ತಂದಿದ್ದೀನಿ ನಂಗೆ ತೋರಿಸ್ತಾ ಕೂತವ್ರೆ ನನಗೆ. ನೋಡ್ರಿ, ವಾ ಎಲ್ಲರೂ ಬಟ್ಟೆ ಎತ್ಕೊಂಡು ಹೋಗಿರಿ, ಇವರು ಬಟ್ಟೆ ಇಷ್ಟೇ ಇಷ್ಟು ಎತ್ಕೊಂಡ್ಬಿಟ್ಟು ಬರೀ ಬಾಟ್ಲುಗಳು ತುಂಬ್ಕೊಂಡವ್ರೆ ಕುಡಿಯೋರಂಗೆ ಅಷ್ಟೊಂದು.
ಅವ್ರು ಕುಡಿಯಲ್ಲ, ಬಟ್ ಸೋಕೇಶ್ಗೆ ಇಟ್ಕೊಳ್ಳಿ.
ಹಾಂ ಹಾಂ ಕುಡಿದಾನೆ ಎಲ್ಲರೂ ಕುಡಿತಾನೆ ಕುಡಿತಾನೆ ಅಂತ ಎಲ್ಲರೂ ಮಾತಾಡ್ತಾರೆ.
ಅಂದ್ಕೊಳ್ಳಿ ಅಂದ್ಕೊಳ್ಳಿ, ತಲೆ ಕೆಡಿಸ್ಕೊಳ್ಳಲ್ಲ.
ನೀವು ಸುಮ್ಮನೆ ಹಿಂಗೆ ತಗೊಬಂದ್ಬಿಟ್ಟು ಎಲ್ಲನೂ ಬೇರೆಯವರು ಕುಡ್ಸೋದಾ?
ಹ್ಞೂ, ಎಸ್.
ಹಾಂ, ನೋಡ್ದಾರೆಲ್ಲ ನಿನ್ನೆ ಕುಡಿತಾನೆ ಕುಡಿತಾನೆ ಅಂತ ಹೇಳ್ಕೊ ಓಡಾಡ್ತಾರೆ.
ಏನಾದರೂ ಅಂದ್ಕೊಳ್ಳಿ, ಸಾವಿರ ಅಂದ್ಕೊಳ್ಳಿ.
ಅವ್ರ ಹೆಂಡ್ತಿಗಿಂತ ಬೇರೆಯವ್ರಿಗೆ ಅನುಮಾನ ಜಾಸ್ತಿ ಈ ಅಪ್ಪನ ಮೇಲೆ ಅಲ್ವ ರೀ?
ಕರೆಕ್ಟ್, ಎಸ್.
ಹಾಂ, ನಿಮ್ಮ ಹೆಂಡ್ತಿ ಅನುಮಾನ ಪಡಲ್ಲ ಕುಡಿತಾರೆ ಅಂತ, ಜನಕ್ಕೇನೆ ಅನುಮಾನ ಜಾಸ್ತಿ ಅಲ್ವಾ?
ಹ್ಞೂ, ಹೌದು.
ಇಷ್ಟೆಲ್ಲ ಬಾಟ್ಲು ಯಾರಿಗೆ ದಾನ ಮಾಡ್ದೆ? ಅಲ್ಲೊಂದು ಬಾಟ್ಲು ತಂದಿಕ್ಕಾರೆ, ತೋರಿಸ್ತೀನಿ ಅಲ್ಲಿ ನೋಡಿ, ಅಲ್ಲೊಂದು ಬಾಟ್ಲು ಅದು ತಂದು ಕೈಲಿ ಹಿಡ್ಕೊ, ಜಾಗ ಇರಲಿಲ್ವಲ್ಲ ಕೈಲಿ ಹಿಡ್ಕೊ ಬಂದವ್ರೆ.
ಸೊ ನೋಡಿ ಗಾಯ್ಸ್, ನಾವು ಪಾರ್ಟಿ ಮಾಡ್ತಾ ಇದೀವಿ.
ಪಾಪ ಅಲ್ಲ ಅಲ್ಲ, ಅವರು ಪಾಪ ಸಾಕಾಗಿ ಬಂದಿರ್ತಾರಲ್ಲ.
ಸೊಲ್ಲಡ ನೋಡಿ guys, gobi manchuri, friends friends aunty ಎಲ್ಲ ತರಿಸ್ತಾ ಇದೀವಿ.
ಓ plate ಚೆನ್ನಾಗಿದೆ ಅಲ್ಲ?
ಈಗ ಉಪಯೋಗ ಬಂತಲ್ಲ.
Gobi manchuri, noodles,
Fried rice.
fried rice ತರ್ತಾ ಇದೀವಿ.
ಹಾ, ಫ್ರೈಡ್ ರೈಸ್ ಇದೆ, ಏನ್ ಬೇಕು ಹಾಕೊಳ್ರಿ.
ಹಾ, ಫ್ರೈಡ್ ರೈಸ್ ಇದೆ, ಎಲ್ಲ ತರ್ಸೋಣ.
ಇನ್ನ ಏನ್ ಬೇಕಾ? ಏನಾಯ್ತು? ಪ್ಲೇಟ್ ಗಲಾಟೆ ಆಯ್ತಾ?
ಫ್ರೈಡ್ ರೈಸ್ ಆಂಟಿ ಇದ್ದಾರೆ.
ಅವನು ಖುಷಿ ನೋಡ್ರಿ.
ಪಾಪ ಅವ್ನಿಗೆ ಹೊಟ್ಟೆ ಹಸಿದ, ಹೊಟ್ಟೆ ಹೊಟ್ಟೆ ಹಸಿತಾ ಇತ್ತೇನೋ ಹೇಮಂತ್ಗೆ.
ಯಾರಿಗೆ? ಇಲ್ಲ ಇಲ್ಲ, ಅವನಿಗೆ ಖುಷಿ ಒಂಥರ. ಹಾಗೆ ನಿಮ್ಗೆ ಹಾಕ್ಲಾ
ಇದು ಮ್ಯಾಮ್
ನಂಗೆ ಗೊತ್ತಾಯ್ತು ಇಲ್ಲಿ ಅಲ್ಲಿ ನೂಡಲ್ಸ್ ಆಯ್ತು, ಫ್ರೈಡ್ ರೈಸ್ ಆಯ್ತು.
ನೂಡಲ್ಸು? ನಿಮಗೆ ನೂಡಲ್ಸ್ ಹಾಕ್ಲಾ ಇಲ್ಲ ಫ್ರೈಡ್ ರೈಸ್ ಹಾಕ್ಲಾ? ಫ್ರೈಡ್ ರೈಸ್ ಹಾಕ್ಲಾ?
ಇದ್ಯಾವುದು ಗೋ ಮಶ್ರೂಮಾ?
ಹಾಂ, ಮಶ್ರೂಮ್.
ಎಲ್ಲ ಫುಲ್ಲು ಮಶ್ರೂಮು.
ಹಾಂ, ಇನ್ನು ಹಾಕ್ಕೊಳ್ಳಿ ಬೇಕಾದಾಗ, ಇಲ್ಲಿ ಕವರಲ್ಲಿ ಇಟ್ಟಿರ್ತೀನಿ,
ಹಾಂ,
ಅದೇ ಸ್ವಲ್ಪ ಸ್ವಲ್ಪ ಹಾಕಿ, ಸರಿ ಆಯ್ತು.
ಓಕೆನಾ? ಹಾಂ, ತಿಂದ ಮೇಲೆ ಹಾಕಿಸ್ಕೊಳ್ಳಿ.
ನಿಮಗೆ
ತಿನ್ನಿ ತಿನ್ನಿ ನೀವು, ಹಾಕೊಳ್ಳಿ.
And fried rice.
Cake ಯಾವ ಕೇಕ್ ತಂದಿದ್ದೀನಿ?
ವಾ ಅಲ್ಲ, ಈಗ ನಂಗೆ ಬರ್ತಡೇ ಆಚರಣೆ ಮಾಡ್ತಿದ್ರು ಅದಕ್ಕೆ.
ಹಾಂ, ಕೇಕ್ ಅಲ್ಲಮ್ಮ, ಎಲ್ರಿಗೂ ನೂಡಲ್ಸು ಮತ್ತೆ ಗೋಬಿ ತಂದಿರೋದು, ಮಶ್ರೂಮ್ ಗೋಬಿ.
ಅವ್ರಿಗೆ ನೀರು ಕೊಡ್ತೀನಿ.
ಸಾಕ ಪ್ರಣವಿ? ಇನ್ನ ಹಾಕ್ಲಾ?
ಇದು ನನ್ಗೆ.
ಹಾಂ, ನಿನ್ಗದು ನೂಡಲ್ಸ್ ಇನ್ನ ಇದೆ, ಹಾಕಿಸ್ಕೊಳ್ರಿ ತಿಂದ ಮೇಲೆ ಆಯ್ತಾ? ಬಿಟ್ಬಿಡ್ತೀರಾ ಅಂತ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಸಾಸ್ ಬೇಕಿತ್ತೇನೋ ಹುಡುಗರಿಗೆ ಪಾಪ.
ಇಲ್ಲ ಇಲ್ಲ, ಕೊಡಲ್ಲ. ಇಲ್ಲ,
ಸಾಕು ಅಷ್ಟಂದ್ರೆ
ಅಲ್ಲಿ ಇವ್ರಿಗೆ ಬೇಕಾದ್ರೆ ನಾ ಕೊಡ್ತೀನಿ.
ಏನಮ್ಮ ಕೇಕ್ ತಂದಿಲ್ಲ ಕಂದ, ಕೇಕ್ ಮನೇಲಿ ತಗೊಂಬರೋಣ. ಇವಾಗ ಸದ್ಯಕ್ಕೆ ಅಕ್ಕ ಎಲ್ಲ ಇದು ತಿಂತಾರೆ, ನೀನು ತಿನ್ನು.
ಇದು ಯಾರಿಗೆ? ಆಂಟಿಗ?
ಆಂಟಿಗೆ ಆಂಟಿ
ಇದು ಆಂಟಿಗೆ ಫ್ರೈಡ್ ರೈಸ್ ಅಂಡ್ ಗೋಬಿ.
ಆಂಟಿಗಲ್ಲ, ಸುಮತಿಗೆ. ನನ್ನನ್ನು ಆಂಟಿ ಅನ್ನಿಸ್ತಾ ಇದ್ದಾರೆ ಪಾಪ, ಸುಮತಿ ಹರ್ಟ್ ಆಗೋಂಗೆ.
ಅಯ್ಯೋ ಇಲ್ಲಪ್ಪ, ಅಜ್ಜಿ ಅಂದ್ರೆ ಬೇಜಾರಲ್ಲಿ.
ಆ ಸ್ಪೂನ್ ಬೇಕಾ? ಸರಿ ಸರಿ, ಹಾಕೊಳ್ಳಿ ತಿನ್ರಿ.
ಇಲ್ಲ ಹೇಮಂತಕ್ ನೀರು
ಎಲ್ಲ ಇಟ್ಕೊಳ್ರಿ, ಒಂದು ಫೋಟೋ ಹೊಡಿಯೋದ.
ಹಾಂ ಹಾಂ ಜೇನುತುಪ್ಪ ಥರ ಐತೆ.
ಇರು ಇರು.
ಆಗಲ್ಲ ಅದು.
ಅಪ್ಪ ನನ್ನ ಕೈಯಲ್ಲ.
ಏ ಜೇನುತುಪ್ಪ ಅನ್ಸುತ್ತೆ, ಕೊಡಿಲ್ಲ ನಾನು ನೋಡ್ತೀನಿ.
ಇಲ್ಲ ಇಲ್ಲ, ಕೆಚಪ್ ಕೆಚಪ್.
ಹಾಂ
ನನ್ನ ಕೈಯಲ್ಲೇ ತಿಂತೀನಿ.
ಹಾಂ, ತಿನ್ನಪ್ಪ ತಿನ್ನಪ್ಪ, ನಿಂಗೆ ಹೆಂಗೆ ಕಂಫರ್ಟಬಲ್ ಆಗುತ್ತೆ ಅಂತ. ಪಾರ್ಟಿ
ಇವ್ರದ್ದನ್ನು ತೋರ್ಸೋಣ. ಮಧ್ಯದಲ್ಲಿ ಮೇನ್ ಕೋರ್ಸ್
ನಾ ಅವ್ರಿಗೆ ಹೇಳಿದ್ದೆ ಖಾರ ಎಲ್ಲ ಕಡಿಮೆ ಹಾಕಿ ಮಕ್ಕಳು.
ನೂಡಲ್ಸ್,
ಸಿ ಎಸ್ ಕಾಲೇಜ್ ರೋಡ್ ಇದೆಯಲ್ಲ, ಅಲ್ಲಿದೆಯಲ್ಲ ಅದಾ?
ಹಾಂ ಹ್ಞೂ ಗೋಬಿ ತಿನ್ಸ್ಲಾ?
ಆಮೇಲೆ ಇದು ಫ್ರೈಡ್ ರೈಸ್. ಫಸ್ಟ್ ರೌಂಡ್ ಆಯಿತು.
Second round.
Second round ಎಲ್ಲ ನಾವು ತಿಂತೀವಿ ಇವಾಗ ಗೈಸ್.
ನಾನ್ ತಗೊಂಡು
ಹ್ಞೂ, ಅವಳು ಪ್ರಾಣ್ವಿ ಫಾಸ್ಟು, ಸೊ ಇವಳು ಪ್ರಾಪ್ತಿ ಸ್ಲೋ ತಿನ್ನೋದ್ರಲ್ಲಿ.
ಹಾ,
ಓ, ನಾವು ಸ್ಲೋ.
ಅವಳು ಹೊಟ್ಟೆ ಹಸಿತ್ತಾ ಪಟ್ಪಟ ಅಂತ ತಿನ್ಕ ಎದ್ದ ಅಷ್ಟೇ.
ಹ್ಞೂ ಅಷ್ಟೇ.
ಇವಳ್ದು ಆಲ್ಮೋಸ್ಟ್ ಆಯ್ತು, ನಂದು ಫುಲ್ಲು ಆಯ್ತು.
ಹ್ಮ್,
ಮತ್ತೆ ಬರ್ತಿದ್ದೀನಿ.
ಹ್ಞೂ, ಪಾರ್ಟಿ ಮಾಡ್ತಾ ಇದೀವಿ ನಾವು. ಅಮ್ಮಡಪ್ಪ
ನಾವೆಲ್ಲ ಅವರು ಅಲ್ಲಿ ಮಾಡ್ತಿದ್ರು.
ನೀವು ಹಾಕೊಳ್ಳಿ. ಓ ಹಾಂ, ಚೇಸ್ ಅಂತೆ ಮಾಡ್ರೆ. ಚೇಸ್.
ಚಿಯರ್ಸ್.
ಹಾಂ, ಏ ಅಮ್ಮಡ ಬರ ನೀನು.
ಹೊರಗಡೆ ಇದೆ.
ಏಯ್ ತಿನ್ನು ಬರೋ. ಏನು ಏನ್ ಬೇಕಲ್ಲಿ?
ಚೀಸ್,
ಅದ್ರದ್ದು ಚೀಸ್ ಬನ್ನು ಇಲ್ಲ ಐತಲ್ಲ,
ಫ್ರೆಂಚ್ ಫ್ರೈಸ್ಗೂ ಚೀಸ್ ಅಂದ ಅವಾಗ.
ಇಲ್ಲ ಐತೆ ನಮ್ದು. ಫಾಸ್ಟ್ ಗ್ಲೋ ಸ್ಟಿಕ್ ಐತದ, ಗ್ಲೋ ಸ್ಟಿಕ್ಕ
ಗ್ಲೋ ಸ್ಟಿಕ್, ಗ್ಲೋ ಸ್ಟಿಕ್
ಓಪನ್ ಮಾಡುತ್ತೆ. ಅದೇ ಜಡಗ್ ಹಾಕದ.
ಅಲ್ಲ, ಅದು ಸ್ಪೆಕ್ಸ್ ತರ ಮಾಡ್ಕೊಂಡು ಹಾಕೋಬೇಕು ನಾವೇ
ಹಾಂ
ಆ ಕಡೆ ಅಷ್ಟೇ, ಅದು ಗ್ಲೋ ತಂಕಿರುತ್ತೆ ಆನ್ ಮಾಡು.
ಅಷ್ಟೇ. ರಾತ್ರಿ ತನಕ ಇರುತ್ತೆ ಅದು.
ಹ್ಞೂ, ಚಳಿ ಏಂತಿಕೆ ತೆಗಿತಾ ಇದೆಯಾ ಅಪ್ಪ?
ತೋರಿಸ್ಲಾ?
ಏ ಅಲ್ಲ,
ಯಾರು?
ಬೆಂಗಳೂರಲ್ಲಂತೂ ಭಯಂಕರ ಚಳಿ ಇದೆ, ತಡ್ಕೊಳಕ್ ಆಗ್ತಾ ಇಲ್ಲ ನಂಗಂತೂ.
ಒಂದ್ ನಿಮಿಷ ಇರಮ್ಮ, ತೋರಿಸ್ಲಾ? ಮತ್ತೆ ತೋರಿಸ್ಲಾ?
ಹ್ಞೂ,
ಇರಿ ಗೈಸ್, ಬನ್ನಿ.
ಏ ಪ್ರತ್ಯಕ್ಷ, ಆ ಕ್ಲಿಪ್ ಕೊಡಲ್ಲಿ.
ಎಷ್ಟೊಂದು ಕ್ಲಿಪ್ಸ್ ಇತ್ತು, ಅದೆಲ್ಲ ಹೋಯ್ತು ಚಿಪ್ಸ್ದೆಲ್ಲ.
ಇವ್ರು ಎಲ್ಲಿಂದ
ನೀನ್ ಯಾಕೋ ಮತ್ತೆ ಜ್ಯೂಸ್ ಕುಡಿತಾ ಇದೀಯಾ?
ಗೈಸ್ ನೋಡಿ ಇಲ್ಲಿ, ಇವ್ರು ಎಲ್ಲಿಂದ ತರ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಇವ್ರು ನಾವು ಇಲ್ದಾಗೆಲ್ಲ ತರ್ತಾರೆ.
ಏನನ್ನೇ
ಪ್ಲಾಸ್ಟಿಕ್ನ.
ಏ
ಲೇ ಅಪ್ಪ ಅಲ್ಲಿ ಗೋವಾಯಿಂದ ತಂದಿರೋದು.
ಓ ರೆಡಿ ಗೋವಾ
ಏ ಇಲ್ಲಲ್ಲ ತಂದಿರೋದು.
ಅದು ಬ್ಲೂ ಬ್ಲೂ ಸ್ಟಿಕ್ಕು, ಇದು ಪಿಂಕ್.
ಪಿಂಕ್. ಹಾ, ಇದು ಅದು ಪಿಂಕ್. ಬ್ಲೂ ಓಪನ್ ಬೇಡ, ಪಿಂಕ್ ನಾನು ಯೂಸ್ ಮಾಡ್ತೀನಿ ಗೈಸ್.
ಅಲ್ಲಿ ಗೋವಾದಲ್ಲಿ ತಂದು ಪಬ್ಬಲ್ಲಿ ಫ್ರೀಯಾಗಿ ಕೊಟ್ಟಿರೋದಂತೆ ಗ್ಲೋ ಸ್ಟಿಕ್ ಅದು.
ತೋರಿಸ್ತೀನಿ ರೀ. ಇದು
ನೀನು ಹಾಕೊಳ್ಳಿಲ್ವ ಅಲ್ಲಿ?
ಮತ್ತೆ ಎರಡು ಹೆಂಗ್ ಸಿಕ್ತು ನಿಂಗೆ? ಅಂತಾನೆ ಕೊಡ್ತಾರೆ.
ಎತ್ವಾ ಬಂದೈತೆ.
ಬಾ ತೆಗಿ.
ಹಾಂ, ಸೊ ಇದರಲ್ಲಿ ಎರಡು ಕೊಟ್ಟಿರ್ತಾರೆ. ಒಂದ್ ಒಂದ್ ಸೈಡ್ ಲೆನ್ಸ್, ಇನ್ನೊಂದ್ ಸೈಡ್ ಲೆನ್ಸ್ ಅನ್ನೋ ಥರ ಕೊಡ್ತಾರೆ.
ಹ್ಞೂ
ಎರಡು ಇರುತ್ತೆ. ಇದು ಬ್ಲೂ, ಇದು it's blue. ನಮ್ಮ ಡ್ಯಾಡಿ ಹತ್ರ ಇರೋದು ಇನ್ನೊಂದು, ಅದು ಪಿಂಕ್.
ಹ್ಞೂ
ಓಕೆನಾ? ಬನ್ನಿ ಹಾಕೊಡ್ತೀನಿ.
ಅಕ್ಕ ನೋಡಿ ನೋಡ್ತದೆ.
So what you do is you have to twist this thing. ಹೊಡ್ದಾಕ್ಲಾ?
ಹೊಡೆಯೋದಲ್ಲ, break ಮಾಡ್ಬೇಕಂತ.
ಅದೇ ಇರು, ಹಿಂಗೆ ಹಿಂಗೆ
ನಂಗೆ ಗೊತ್ತಿಲ್ಲ, ನೀನು ನೋಡ್ಕೊಂಡು.
ಅಮ್ಮಂಗೊಂದು ನಿಮ್ಮ ಅಪ್ಪಂಗೊಂದು ಮಾಡು.
ಅಯ್ಯೋ ಮಾಡ್ತಾ ಇದ್ದೀನಿ ಗೈಸ್.
ಹ್ಞೂ ಮಾಡಿ ಗಾಯ್ಸ್.
ಎಲ್ಲ ಬ್ರೇಕ್ ಆಯಿತು, ಎಲ್ಲ ಬ್ರೇಕ್ ಆಯಿತು, ಕಾಣಿಸ್ತಾ ಇಲ್ಲ ಕಣ್ಣಿಗೆ.
ಹಾಂ,
ಇನ್ನೂ ಇದೆ ಕುಡಿ.
ಏನೇನೋ ಮಾಡ್ತಾಳೆ, ಇವೆಲ್ಲ ನಮಗೆ ಗೊತ್ತಿಲ್ಲ.
ಗೊತ್ತಲ್ವಾ?
ಅಪ್ಪ ಮೈನ್ ಲೈಟ್ ಆಫ್ ಮಾಡು, ಕಾಣಿಸ್ತಾ ಇಲ್ಲ.
ನೀನು ಮಾಡೋವಾಗ ನಂಗೆ ಕಾಣುತ್ತಲ್ಲ.
ಇದೇನೇ ಎಲ್ಲ ಲಟ್ಕ ಪಟ್ಕ ಅಂತ ಮುರಿತಾ ಇದೀಯಾ?
ಹ್ಞೂ, ಹಂಗೆ.
ಹಾಂ, ಅಲ್ಲಾಡ್ಸಾಕ್ಬಿಟ್ಲು. ಶೇಕ್ it Pushpavati, ton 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 ton.
ಇದು ಅವ್ರಿಗೆ ಲೈಟ್ ಆಫ್ ಇನ್ನೂ ಹಾಕ್ಬೇಕು, ಆಕ್ಟಿವೇಟೇ ಆಗಿಲ್ಲ.
ನೋಡಿ ಫ್ರೆಂಡ್ಸ್, ಇವ್ರು ಹೆಂಗೆ ಮಾಡ್ತಾಳೆ, ಲೈಟ್ ಆಫ್ ಮಾಡ್ಬಿಟ್ಟು ತೋರಿಸ್ತಾ ಕೂತಾವಳೆ.
ಏನು ಜರ್ಕಿನ್ ಹಾಕೊಂಡು
ಗಲ್ಲ ಗೌ ಅಂತ ಬಿದ್ದೈತೆ.
ಎಲ್ಲಿ ಸಿಗ್ತೀಯಾ? ನೀನು ಹೇಳಿ.
ಏ ಲಟ್ಕ ಪಟ್ಕ.
ಹ್ಞೂ, ಒಳಗಡೆ ಗ್ಲಾಸ್ ಇರುತ್ತೆ
ಎಲ್ಲ ಸಿಗ್ತೀಯಾ? ಹ್ಞೂ, ಸರಿ, ಬಂದೆ.
ಆಯ್ತು ಆಯ್ತು. ನೋಡಿ ನೋಡಿ ಗಾಯ್ಸ್, ನೋಡಿ ಅದು ಗಾಯ್ಸ್
ನೋಡಿ ಗೈಸ್. ಆದ್ರೆ ಒಂದೇ ಸತಿ ಇದು ವರ್ಕ್ ಆಗೋದು.
ಅಷ್ಟೇ. ಆಮೇಲೆ ಕಸದ ಬುಟ್ಟಿ ಅಷ್ಟೇ. ಕಣ್ಣು ಮಾತ್ರ ಕಾಣ್ತಾವ ನಿಮ್ಗೆ, ಏನೇನು ಕಾಣ್ತಾ ಇಲ್ಲ. ಲೈಟ್ ಹಾಕಿದ್ರೆ ಕಾಣಲ್ಲ, ಲೈಟ್ ಆಫ್ ಮಾಡಿದ್ರೆ ಮಾತ್ರ ಕಾಣೋದು.
ಪಿಂಕು ಇದೆ, ಆದ್ರೆ ಪಿಂಕ್ ಹೊಡೆದಕ್ಕಿಲ್ಲ ಅಷ್ಟೇ.
ಹಾಂ, ಆಫ್ ಮಾಡು. ಹಿ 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 ಸಾಕು. ಬಿಗ್ ಬಾಸ್ ಹಾಕ್ರಿ, ಬಿಗ್ ಬಾಸ್ ನೋಡ್ಬೇಕು ನಾನು. ಇದು ಅಂತದದು ಅದೆಂತ ಹೇಳ್ತಾರೆ, ಶಲ್ದು ಇದು ಹಾರ ಹಾಕಿದ್ರಲ್ಲ, ಅದು ತೋರಿಸು.
ಹಾರ
ಪಪ್ಪ ತಗೊಬಂದಿರೋದು. ನಮ್ಮ ಮನೆಯವ್ರಿಗೆ ಅಲ್ಲಿ ಹೋಟೆಲ್ಗೆ ಹೋದ ತಕ್ಷಣ ಶಲ್ದು ಹಾರ ಹಾಕಿ ಸನ್ಮಾನ ಮಾಡಿದ್ದಾರೆ. ಅಲ್ಲ, ಸನ್ಮಾನ ಅಲ್ಲ, welcome ಮಾಡಿದ್ದಾರೆ. ಇದು ತುಂಬಾ ಚೆನ್ನಾಗಿದೆ ನೋಡಿ. ಇದು ಒಂಥರ ಎಲ್ಲ ಶಂಖದ ಇದ್ರ ಥರ ಇದೆ, ಇದ್ರಲ್ಲಿ ಮಾಡಿರೋದು ಇದು.
ಪಿಂಕ್ ಕಲರ್ ಅದೆಲ್ಲ ಇಟ್ಟು ಇರು, ತೆಗೆದ್ಬಿಟ್ಟು ತೋರಿಸ್ತೀನಿ.
Welcome ಮಾಡ್ತಾರಲ್ಲ ಹೋಟೆಲಲ್ಲಿ, ಅಲ್ಲಿ ಹಾಕಿರೋದು ಅದು.
ಹಾ, ಪಿಂಕ್ ಇಲ್ಲಿದೆ ನೋಡಿ,
ಚೆನ್ನಾಗಿದೆ, ಯುನಿಕ್ ಆಗಿ ಹಾಕೋಬೋದು ಜೀನ್ಸ್ ಮೇಲೆಲ್ಲ, ಡಿಫ್ರೆಂಟಾಗಿರುತ್ತೆ.
ಇರು ತೋರ್ಸ್.
ಹಾಂ, ಅದೇನೇನೋ ಸ್ನ್ಯಾಕ್ಸ್ ಕೊಟ್ಟವ್ರೆ, ತಿನ್ನು.
ಅವನಿಗೆ ಸ್ನ್ಯಾಕ್ಸು.
ಹ್ಞೂ
ಆದ್ರೆ ಇನ್ನೊಂದಕ್ಕೆ ಆಗಲ್ಲ, ಅದಕ್ಕೆ ರಿಂಗ್ ಥರ ಹಾಕೊಂಡ್ಬೇಕು.
ನೋಡಿ, ಕಪ್ಪೆ ಚಿಪ್ಪಿಂದ ಏನೇನೆಲ್ಲ ಮಾಡ್ತಾರೆ.
ಕಪ್ಪೆ ಚಿಪ್ಪಲ್ಲ ಗಾಯ್ಸ್, ಬಸವನ ಹುಳದಿಂದ ಇರುತ್ತಲ್ಲ ಅದು.
ಆ ಇನ್ನೇನದ ಬಸವನ ಹುಳ ಅಂತ ಏನೇನೋ.
ನಾವು.